ನಾನು ಸೌಮ್ಯ ಸತೀಶ್. ಸಮಾಜದಲ್ಲಿ ಕೆಲ ವ್ಯಕ್ತಿಗಳು ಜನರ ಸೇವೆಗೆಂದೇ ಜನ್ಮ ತಾಳಿರುತ್ತಾರೆ. ಅವರ ಕುಟುಂಬಗಳಲ್ಲಿ ಎಷ್ಟು ವಿರೋಧವಿದ್ದರೂ ಅದನ್ನೆಲ್ಲ ಲೆಕ್ಕಿಸದೆ ಬದಿಗೊತ್ತಿ ಬಡವರ ಸೇವೆ ಮಾಡಲು ಮುಂದಾಗುತ್ತಾರೆ. ಯಾರೇ ಆಗಲಿ ಉತ್ತಮ ಮಟ್ಟದಲ್ಲಿ ಸಮಾಜಕ್ಕೆ ಸೇವೆ ಮಾಡುತ್ತಿದ್ದಾರೆ. ಅಂತಹ ಅಪರೂಪದ ಮಾಣಿಕ್ಯ ವ್ಯಕ್ತಿಗಳನ್ನು ಸಮಾಜ ಗುರುತಿಸಿ ಅವರಿಗೆ ಅಪಾರ ಗೌರವ ಮತ್ತು ಆದರಗಳನ್ನು ಕೊಡುತ್ತಾರೆ. ಇಂತಹ ಅಪರೂಪದ ಆಧುನಿಕ ಕಾಲದ ಸಮಾಜ ಸೇವಕ ಯಾರು ಅಂತೀರಾ? ಅವರೇ K A ಅಶ್ವತ್ಥನಾರಾಯಣರವರು. ಇವರು ಮುಳಬಾಗಿಲು ತಾಲೂಕಿನ ಮುದಿಗೆರೆ ಗಡ್ಡೂರು ಗ್ರಾಮ ಪಂಚಾಯಿತಿಗೆ ಸೇರಿದ ತಿಪ್ಪದೊಡ್ಡಿ ಗ್ರಾಮದ ನಿವಾಸಿ. ಇವರು ಈ ಭಾಗದಲ್ಲಿ ಅಪಾರ ಸಂಖ್ಯೆಯ ಅಭಿಮಾನಿಗಳನ್ನು ಹೊಂದಿರುವ ಏಕೈಕ ಸಮಾಜ ಸೇವಕರು ಮತ್ತು ಯುವ ಮುಖಂಡರಾಗಿದ್ದಾರೆ. ಇವರು ಸಮಾಜಕ್ಕೆ ನೀಡುತ್ತಿರುವ ಸಮಾಜ ಸೇವೆ ಏನಪ್ಪಾ ಅಂದರೆ, ಸ್ವಂತ ಕಷ್ಟದಿಂದ ದೀಕ್ಷಾ ವಿಜ್ಞಾನ ಮತ್ತು ವಾಣಿಜ್ಯ ಕಾಲೇಜು, ನಯರ ಪೆಟ್ರೋಲ್ ಬಂಕ್, ನೂತನವಾಗಿ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಪ್ರಾರಂಭ ಹಂತದಲ್ಲಿದೆ. ಎ ಒನ್ ಹೋಮ್ ಕೇರ್ ಉತ್ಪಾದನೆ, ದವನಂ ಯಶಸ್ ಆಯಿಲ್ ಉತ್ಪಾದನೆ ಕಂಪನಿಗಳ ಮಾಲೀಕರಾಗಿದ್ದಾರೆ. ನಿನ್ನೆ ಅಂದ್ರೆ ಹದಿನೇಳು ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಶ್ರೀರಾಮನವಮಿ ಹಬ್ಬದಂದು ಅವರ ಹುಟ್ಟುಹಬ್ಬವನ್ನು ತಿಪ್ಪದೊಡ್ಡಿ ಗ್ರಾಮದಲ್ಲಿ ಅವರ ಅಭಿಮಾನಿಗಳ ಬಳಗದಿಂದ ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಅವರ ಅಭಿಮಾನಿ ಮತ್ತು ಆಪ್ತ ಮಿತ್ರನಾದ ಸಿ ಮೋಹನ್ ಮತ್ತು ಯುವಕರ ಬಳಗದಿಂದ ಅದ್ದೂರಿಯಾಗಿ ಅಶ್ವತ್ಥನಾರಾಯಣ ಅವರ ಹುಟ್ಟುಹಬ್ಬವನ್ನು ಆಚರಿಸಿ ನಮ್ಮ ನೆಚ್ಚಿನ ಯುವ ಮುಖಂಡರಿಗೆ ಶುಭಾಶಯಗಳನ್ನು ಕೋರಿದ್ದಾರೆ. ನಂತರ ಮಾತನಾಡಿದ ಅಶ್ವತ್ಥನಾರಾಯಣರವರು, ಅವರು ನನ್ನ ಹುಟ್ಟುಹಬ್ಬವನ್ನು ನನ್ನ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಅವರೇ ಆಚರಿಸುತ್ತಿದ್ದಾರೆ. ಇದಕ್ಕೆ ನನ್ನ ತಿಪ್ಪದೊಡ್ಡಿ ಗ್ರಾಮದವರಿಗೆ ಹಾಗೂ ಇಡೀ ನನ್ನ ಆಪ್ತ ಅಭಿಮಾನಿಗಳ ಬಳಗಕ್ಕೆ ಚಿರಋಣಿಯಾಗಿರುತ್ತೇನೆ ಅಂತ ಸಂತೋಷ ವ್ಯಕ್ತಪಡಿಸಿದರು.
ನನ್ನ ಇವತ್ತು ಹುಟ್ಟು ಹುಟ್ಟುಹಬ್ಬವನ್ನ ನಾನು ನಮ್ಮ ತಿಪ್ಪದೊಡ್ಡಿಲಿ ಆಚರಿಸ್ಕೋಬೇಕು ಅಂತ ನಾನು ತುಂಬಾ ಇಷ್ಟಪಟ್ಟಿದ್ದೆ. ನನಗೆ ತುಂಬಾ ಸಂತೋಷ ಆಯಿತು. ನಮ್ಮ ತಿಪ್ಪದೊಡ್ಡಿ ಯೂತ್ ಹುಡುಗರು ಎಲ್ಲ ಬೆಳಗ್ಗೆಯಿಂದ ಕೇಳ್ತಾ ಇದ್ರು, ಸರ್ ಎಷ್ಟೊತ್ತು ನೀವು ಫ್ರೀ ಇದ್ದೀರಾ, ಇವತ್ತು ನಿಮ್ಮ ಹುಟ್ಟುಹಬ್ಬಕ್ಕೆ ಕಾರ್ಯಕ್ರಮ ಮಾಡಬೇಕು ಅಂತ. ನಾನು ಇವತ್ತು ಶ್ರೀರಾಮನವಮಿ ದೇವ್ರ ಪೂಜೆ ಫಸ್ಟು, ನಾನು ದೇವ್ರ ಪೂಜೆ ಮಾಡಾದ್ಮೇಲೆ ನಾನು ತಮಗೆ ಸಿಗ್ತೀನಿ ಅಂತ ಹೇಳಿದೆ. ಅವರು ಆತುರದ ಬೆಳಗ್ಗೆಯಿಂದ ಕಾದ್ರು ಕಾಲ್ ಕಾಯ್ತಾನೆ ಇದ್ರು ಬೆಳಗ್ಗೆಯಿಂದ ಎಷ್ಟೊತ್ತಿಗೆ ಏನು ಅಂತೇಳಿ. ಅದಕ್ಕೆ ನಾನು ತುಂಬಾ ಸಂತೋಷ ಆಗ್ತಾ ಇದೆ. ನಮ್ಮ ಯೂತ್ಸ್, ನಮ್ಮ ತಿಪ್ಪದೊಡ್ಡಿ ಹುಡುಗರು ಏನಿದ್ದಾರೋ ಅವರು ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಅಭಿಮಾನಕ್ಕೋಸ್ಕರ ನಾನು ಅವ್ರಿಗೆ ಕೃತಜ್ಞತೆ ಆಗಿರ್ತೀನಿ. ನಮ್ಮ ಮೋಹನ್ ಅವ್ರು ಬೆಳಗ್ಗೆಯಿಂದ ಫೋನ್ ಮಾಡ್ತಾನೆ ಇದ್ರು. ನಾನು ಹೇಳಿದೆ, ಸ್ವಲ್ಪ ಎಲ್ಲ ದೇವ ಶ್ರೀರಾಮನವಮಿ ಕಾರ್ಯಕ್ರಮ ಎಲ್ಲ ಮುಗಿಲಿ, ಎಲ್ಲ ಮುಗಿದ ಮೇಲೆ ಎಲ್ಲರೂ ಸೇರೋಣ, ಎಲ್ಲ ಇದು ಮಾಡೋಣ ಅಂತ.
ನಾನು ಈ ಊರಿನಲ್ಲಿ ಇಟ್ಟಿದ್ದೀನಿ, ಹುಟ್ಟಿದ್ದೀನಿ. ನನ್ನ ಕೈಯಲ್ಲಿ ಆದಷ್ಟು ಇವ್ರಿಗೆ ಸೇವೆ, ಈ ಊರಿಗೆ ನಾನು ಸೇವೆ ಮಾಡ್ತೀನಿ. ನಾನು ಚಿರಋಣಿಯಾಗಿರುತ್ತೇನೆ. ನಮ್ಮ ಹುಡುಗರಿಗಾಗಲಿ ನಮ್ಮ ಗ್ರಾಮಕ್ಕಾಗಲಿ ಏನೇ ಮಾಡೋಕ್ಕೂ ನಾನು ರೆಡಿ ಇದ್ದೀನಿ. ನಮಸ್ಕಾರ. ಹೇಳ್ಬಿಟ್ಟು ಹ್ಮ್
ಹಿಂಗೆ ತಗೊಳ್ಳಿ, ಹಿಂಗೆ ಸಾಕು.
ಮಾತಾಡಿ.
ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಮುಳಬಾಗಲು ತಾಲೂಕಿನ ತಿಪ್ಪದೊಡ್ಡಿ ಗ್ರಾಮದ ಗಡಿ ಭಾಗದಲ್ಲಿರುವಂಥ ಈ ತಿಪ್ಪದೊಡ್ಡಿ ಗ್ರಾಮದ ಒಬ್ಬ ಏಕೈಕ ವ್ಯಕ್ತಿ ಅಂತಂದ್ರೆ ನಮ್ಮ ಯುವ ನಾಯಕರಾದ ನಮ್ಮ ಕೆ ಅಶ್ವಥ್, ತಿಪ್ಪದೊಡ್ಡಿ ಅಶ್ವಥ್ ಅಂತ ಹೇಳ್ಬಿಟ್ಟು ಏನು ಈ ಎಸ್ ಟಿ ಇಂಜಿನಿಯರಿಂಗ್ ಕಾಲೇಜು ಮತ್ತೆ ನಯಾರಾ ಪೆಟ್ರೋಲ್ ಬಂಕು ಮತ್ತು ಎಲ್ಲ ಈ ಒಂದು ಆಯುರ್ವೇದಿಕ್ ಮೆಡಿಕಲ್ ಕಾಲೇಜು ಎಲ್ಲ ಈ ಒಂದು ಮಾಲೀಕರಾದಂಥ ನಮ್ಮ K A ಅಶ್ವಥ್ ಅವರು ಈ ಒಂದು ತಿಪ್ಪದೊಡ್ಡಿ ಸಣ್ಣ ಗ್ರಾಮದಲ್ಲಿ ಜನಿಸಿ ಏನೇ ಇದ್ರೂ ನಮಗೆ ನಮ್ಮ ಯುವಕರಲ್ಲಿ ಮತ್ತು ಮತ್ತು ಗ್ರಾಮದ ಏನೇ ದೇವರ ಕಾರ್ಯಗಳಿದ್ರು ಅವರು ಅವರ ಮುಖಾಂತರ ಎಲ್ಲ ಒಂದು ಕಾರ್ಯ ಕಾರ್ಯಕ್ರಮಗಳನ್ನು ಸುಮಾರು ಎಷ್ಟೇ ಖರ್ಚು ಬಂದ್ರೂ ಅವರು ಮುಖಂಡತ್ವ ವಹಿಸಿ ಈ ಒಂದು ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ.
ಆಯುರ್ವೇದಿಕ್
ಅವ್ರಿಗೆ ಇವತ್ತಿನ ದಿವಸ ಈ ಒಂದು ಏನು ಶ್ರೀರಾಮ ನವಮಿ ಸಂದರ್ಭವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಬಯಸುತ್ತಿದ್ದೇವೆ.
ಅಶ್ವತ್ಥ ನಾರಾಯಣ್ಗೆ, ಅಶ್ವತ್ಥ ನಾರಾಯಣ್ಗೆ, ಸುಭಾಷ್ ಚಂದ್ರ ಬೋಸ್ಗೆ.
ಅನ್ನು ನೂರು ವರ್ಷ ಅವರು ಇದೇ ವರ್ಷ ನೂರು ವರ್ಷ ನೂರು ಹುಟ್ಟುಹಬ್ಬದ ಕ ಆಚರಿಸಬೇಕೆಂದು ನಮ್ಮ ಯುವಕರಲ್ಲೇ ಒಂದು ಮನವರಿಕೆಯನ್ನ ಬಯಸುತ್ತಿದ್ದೇವೆ. ಅದೇ ರೀತಿಯಾಗಿ ಅವ್ರಿಗೆ ದೇವರು ಆಯುರ ಆರೋಗ್ಯ ಅಷ್ಟೈಶ್ವರ್ಯ ಭಗವಂತ ಆ ಕಾಶಿ ವಿಶ್ವೇಶ್ವರ ನೀಡಲಿ. ಮತ್ತೆ ನಮ್ಮ ತಿಪ್ಪದೊಡ್ಡಿ ಭಗವಂತ ಆ ಏನು ವೇಣುಗೋಪಾಲ ಸ್ವಾಮಿ ಮತ್ತು ಕಾಶಿ ವಿಶ್ವೇಶ್ವರ ಯಾವ ಎಲ್ಲರೂ ಸಹ ಇವರಿಗೆ ಆಯುರಾರೋಗ್ಯ ಅಷ್ಟೈಶ್ವರ್ಯ ಭಗವಂತ ನೀಡಲಿ ಅಂತ ಹೇಳ್ಬಿಡ್ತಾ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಬಯಸುತ್ತಿದ್ದೇವೆ.
ಕಾಶಿ ವಿಶ್ವನಾಥ ಸ್ವಾಮಿ.
ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಆಯ್ತಾ, ಎಲ್ರಿಗೂ ನಮಸ್ಕಾರ. ನಮ್ಮ ಸ್ವಾಮಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರಲು ತಮ್ಮೆಲ್ಲ ಬಂದ್ ಬಂದಿರೋದಕ್ಕೆ ಅವ್ರಿಗೆ ಎಲ್ಲರಿಗೂ ನಮಸ್ಕಾರ. ಇದೇ ರೀತಿ ನಮ್ಮೂರಲ್ಲಿ ಎಲ್ಲ ಏನೇ ಕಾರ್ಯ ಮಾಡ್ಬೇಕಂದ್ರು ಮೊದಲ್ ಕಾಣಿಸ್ಕೊಳ್ಳೋದು ನಮ್ಮ ಅಶ್ವಥ್ ನಾರಾಯಣ್ ಸರ್ ಅವರು. ಅದೇ ರೀತಿ ಎಲ್ಲ ಏನೇ ದೇವಸ್ಥಾನಕ್ಕೆ ಪ್ರೋಗ್ರಾಮ್ ಆಗ್ಲಿ, ಏನೇ ಪ್ರೋಗ್ರಾಮ್ಗೆ ಪ್ರತಿಯೊಬ್ರು ಬಡವರಾಗ್ಲಿ ಏನೇ ಆಗ್ಲಿ ನಾವು ಹೋಗಿದೀವಿ ಅಂದ್ರೆ ಫಸ್ಟ್ ಹೆಜ್ಜೆ ಇಡೋದೇ ನಮ್ಮ ಸ್ವಾಮಿಯವರು. ಇದೇ ರೀತಿ ನಮ್ಗೆ ಅವರು ಸಹಕಾರ ಕೊಡ್ಬೇಕು, ನಾವು ಇದೇ ರೀತಿ ಅವ್ರ ಜೊತೆ ಇದ್ದು ಎಲ್ಲಾ ಕಾರ್ಯಕ್ರಮಗಳಲ್ಲಿ ಅವ್ರು ಯಶಸ್ವಿಗೊಳಿಸ್ತೀವಿ. ಅದೇ ರೀತಿ ಎಲ್ರಿಗೂ ಹುಟ್ಟು ಹಬ್ಬ, ಅಶ್ವಥ್ ನಾರಾಯಣ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ.
ಇವತ್ತು ತಿಪ್ಪದೊಡ್ಡಿ ಗ್ರಾಮದಲ್ಲಿ ಒಂಥರ ಹಬ್ಬದ ವಾತಾವರಣ ಇವತ್ತು. ಯಾಕಂಪ ಅಂದ್ರೆ ನಮ್ಮ K A ಅಶ್ವಥ್ ನಾರಾಯಣ ಸ್ವಾಮಿ ಅವ್ರದ್ದು ಹುಟ್ಟಿದಬ್ಬ. ಯಾಕಂದ್ರೆ ಇವಾಗ ಗ್ರಾಮದಲ್ಲಿ ಎಲ್ಲರೂ ಯುವಕರು ಎಲ್ಲರೂ ಬಂದು ಆ ಅಣ್ಣ ಸ್ವಾಮಿ ಅವ್ರಿಗೆ ಒಂದು ಕಾರ್ಯಕ್ರಮ ಅರೇಂಜ್ ಮಾಡಿದ್ದಾರೆ. ಏನಪ್ಪ ಕಾರ್ಯಕ್ರಮ ಅಂದ್ರೆ ಒಂದು ಪ್ರೀತಿಯಾಗಿ ಅವ್ರ ಹುಟ್ಟುದಬ್ಬ ಅರೇಂಜ್ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಇನ್ನೊಂದು ವಿಶೇಷ ಏನಪ್ಪ, ಈ ತಾಲೂಕಿನಲ್ಲಿ ನಮ್ಮ ಮುಳಬಾಗಿಲು ತಾಲೂಕಿನಲ್ಲಿ ಅವ್ರದ್ದೇ ಆದ ಒಂದು ಸೇವೆ ಇದೆ. ಏನಪ್ಪ ಸೇವೆ ಅಂದ್ರೆ, ಮತ್ತೆ ಮೆಡಿಕಲ್ ಕಾಲೇಜ್ ಅಂತ ಒಂದು ಆಯುರ್ವೇದಿಕ್ ಮೆಡಿಕಲ್ ಕಾಲೇಜ್ ಅಂತ ನಮ್ಮ ತಾಲೂಕಲ್ಲಿ ಇಲ್ಲ. ಮೋಸ್ಟ್ಲಿ ನಮ್ಮ ತಾಲೂಕಲ್ಲಿ ಒಂದು ದಾರಿಯನ್ನು ತೋರಿಸಿದ್ದಾರೆ. ಮತ್ತೆ ವಿರೂಪಾಕ್ಷಿ ಗ್ರಾಮದಲ್ಲಿ ಒಂದು ವಿಶೇಷವಾದ ನಮ್ಮ ವಿ- ವಿರೂಪಾಕ್ಷಿ ರೋಡ್ ಅಂದ್ರೆ ಏನೋ ವಿರೂಪಾಕ್ಷಿ ಅಂದ್ಕೊಂಡು ರೋಡ್ ಅಂದ್ಕೊಂಡಿದ್ವಿ. ಅವ್ರದ್ದು ಒಂದು ಯಾವಾಗ ಬಂದು ನಮ್ಮ ವಿರೂಪಾಕ್ಷಿ ರೋಡಲ್ಲಿ ಒಂದು ಅದ್ಭುತವಾಗಿ ಒಂದು ಲೇಔಟ್ ಒಂದು ಮಾಡಿದ್ರು. ಅದು ಹದಿನೈದು ಎಕರೆಯಲ್ಲಿ ವಿಸ್ತೀರ್ಣದಲ್ಲಿ ಮಾಡಿದ್ರು. ಅದು ಚೆನ್ನಾಗಿ ವ್ಯಾಪಾರ ಎಲ್ಲ ಚೆನ್ನಾಗಿ ಆಗಿ ಡೆವಲಪ್ಮೆಂಟ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸ್ವಾಮಿಯವರು. ನಮ್ಮೊಂದು ವಿರೂಪಾಕ್ಷಿ ಅನ್ನೋದು ನ್ಯೂ ಟೋನ್ ಮಾಡಿಬಿಟ್ಟಿದ್ದಾರೆ. ನ್ಯೂ ಟೋನ್ ಅದು ಅವ್ರ ಸೇವೆ ನಮ್ಮೂರ್ಗೂ ಒಂದು ಇದಿದೆ ವಿರೂಪಾಕ್ಷಿ ಗ್ರಾಮಕ್ಕೆ. ಅವ್ರು ನಿರಂತರವಾಗಿ ದೇವರ ಆರೋಗ್ಯ ಕೊಟ್ಟು ಅವ್ರು ಇನ್ನು ಮುಂದಿನ ದಿನಗಳಲ್ಲಿ ತಾಲೂಕಿನಲ್ಲಿ ಅಪಾರ ಸೇವೆ ಇರಬೇಕು. ಅವರು ನಮ್ಮ ಆ, ಗಡಿ ಭಾಗದಲ್ಲಿ ಮತ್ತೆ ಗಡಿ ಭಾಗದಲ್ಲಿ ಸೇವೆ ಮಾಡಬೇಕು, ನಮ್ಮ ತಾಲೂಕಲ್ಲಿ ಕೂಡ ಒಂದು ಉತ್ತಮ ಸೇವೆಯನ್ನು ಮಾಡಬೇಕಂತ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಜೈ ಕಾಶಿ ವಿಶ್ವೇಶ್ವರನ ಸ್ವಾಮಿಗೆ ಜೈ, ಅಶ್ವಥ್ ನಾರಾಯಣ ಅವರಿಗೆ ಜೈ, ಅಶ್ವಥ್ ನಾರಾಯಣ ಅವರಿಗೆ ಜೈ, ಅಶ್ವಥ್ ನಾರಾಯಣ ಅವರಿಗೆ.
ಜೈ ಜೈ ಜೈ.